ನಮಸ್ಕಾರ, Sudha's Kitchenಗೆ ಸ್ವಾಗತ. ಸುಡು ಸುಡು ಬಿಸಿಲಿಗೆ ತಂಪಾದ ಹಾಗೂ ಪ್ರೋಟೀನ್ ಭರಿತ ಜ್ಯೂಸ್ ಮಾಡೋದು ಹೇಗೆ ಅಂತ ನೋಡೋಣ. ಅದಕ್ಕೆ ಬೇಕಾಗುವ ಪದಾರ್ಥ ಹೆಸರು ಕಾಳು. ನಾನಿಲ್ಲಿ ಅರ್ಧ ಕಪ್ನಷ್ಟು ಹೆಸರು ಕಾಳು ತೊಗೊಂಡಿದ್ದೀನಿ. ಇನ್ನು ಸ್ವಲ್ಪ ಹುರ್ಕೊಳ್ಳೋಣ. ಮೀಡಿಯಮ್ ಫ್ಲೇಮಲ್ಲೇ ಹುರ್ಕೊಳ್ಳೋಣ. ಹೆಸರು ಕಾಳು ದೇಹಕ್ಕೆ ತುಂಬ ತಂಪು. ಈ ಬೇಸಿಗೆಯಲ್ಲಂತೂ ಈ ಜ್ಯೂಸು ತುಂಬ ಒಳ್ಳೆಯದಾಗುತ್ತೆ. ಇಡೀ ದಿನ ದೇಹ ತಂಪಾಗಿಡುತ್ತೆ ಈ ಜ್ಯೂಸು ಕುಡಿಯೋದ್ರಿಂದ. ಹುರಿದಿರೋದು ಗಮ್ಮಂತ ಸುವಾಸನೆ ಬರ್ತಾ ಇದೆ. ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಹುರಿದಿರೋ ಹೆಸರು ಕಾಳನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ಳೋಣ. ಒಂದು ಏಲಕ್ಕಿ ಹಾಕ್ಕೊಂಡು ಮೊದಲು ಒಂದು ರೌಂಡು ಪುಡಿ ಮಾಡ್ಕೊಳ್ಳೋಣ. ಪುಡಿ ಮಾಡ್ಕೊಂಡಿರೋದು ಅದಕ್ಕೀಗ ನಾನು ಅರ್ಧ ಕಪ್ನಷ್ಟು ಬೆಲ್ಲ ಸೇರಿಸ್ತಾ ಇದ್ದೀನಿ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಕಾಯಿ ತುರಿ, ಇದಕ್ಕೆ ಅರ್ಧ ಕಪ್ನಷ್ಟು ನೀರು ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಈಗ ಶೋಧಿಸ್ಕೊಳ್ಳೋಣ. ಇದಕ್ಕೊಂದು ಅರ್ಧ ಕಪ್ನಷ್ಟು ನೀರು ಸೇರಿಸಿದ್ದೆ ನಾನು. ಹಾಗೇನೂ ಕುಡಿಬೋದು ಶೋಧಿಸದೆ. ಇದು ಬಾಯಿ ಸಿಗುತ್ತೆ ಅನ್ನೋದಾದರೆ ಶೋಧಿಸಿ ಕುಡಿದ್ರೆ ಚೆನ್ನಾಗಿರುತ್ತೆ ಕುಡಿಯೋಕ್ಕೆ. ಜ್ಯೂಸು ರೆಡಿಯಾಗಿದೆ. ಈಗ ಸರ್ವ್ ಮಾಡ್ಕೊಳ್ಳೋಣ.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಹಾಗೂ ವಿಡಿಯೋಸ್ನ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿ.